ಎರಡು ಇನ್ನು ಅರ್ಧ ಬಂದ್ಬಿಟ್ಟವೆ.
ನೋಡಿ ಫ್ರೆಂಡ್ಸ್, ಅವ್ನ್ ಗ್ಲಾಸ್ ಎಸೋದು.
ನೀವು ಮುಂದಕ್ಕೆ ಹೋಗ್ರಲ್ಲ ಫಸ್ಟು. ಎರಡು ಇನ್ನು ಅರ್ಧ ಬಂದ್ಬಿಟ್ಟವೆ.
ಕರೆಕ್ಟಾಗಿ ಹಳೇ ಬ್ಯಾಗ್ ಹಾಕೊಂಡ್ ಬಂದ್ಬಿಡ್ತಾನೆ ಕಣೋ. ಹಿಂಗ್ ಬಂದು ತ್ಯಾಗ ಮಾಡ್ದೆ ಅಂತ ಸೂರ್ಯನ ಕಡೆ ಕಂಬೋ ಅಂತ ಓದ್ತಾ ಇರ್ತಾನೆ ಕಣ.
ಅಣ್ಣನು ತಮ್ಮನೂ ಇಲ್ಲ, ಧಿಕ್ಕಾರಿ ದೊರೆಯಾದೆ ನಾನು ಅತ್ತರೆ.
ಬಸ್ಸು ಈ ಚೇಂಜ್ ತಗೊಳಲ್ಲ.
ಬೀದಿ ಬದಿ ವ್ಯಾಪಾರಿಗಳು ಇವರು.
ಓಪನ್ ಮಾಡು.
ಕಟ್ಕೊಳ್ಬಿಡೋದು. ಶ್ರೀಕೃಷ್ಣನ ದೇವಸ್ಥಾನ ನೋಡಿಕೊಂಡು ಇವಾಗ ಕೂಡ್ಲು ತೀರ್ಥ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಬನ್ನಿ ಗೈಸ್, ಹೋಗೋಣ. ನಮ್ಮ ದಸ್ಸು ಮತ್ತು ಬಸವರಾಜ್ ಹಾಗೂ ನಮ್ಮ ಸುಬ್ಬ ಹೋಗ್ತಾ ಇದ್ದಾನೆ ಅಲ್ಲಿ. ದರ್ಶನಕ್ಕೆ ರಶ್ ಇತ್ತು, ಅದಕ್ಕೋಸ್ಕರ ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣ ಏನೇ ಶಾಪ್ ಇದ್ರೂ ಗೌರೀಶ್ಗೆ ತಟ್ಲಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಅಲ್ಲಿ ನೋಡಿ ಗೈಸ್, ಗುಂಟ್ರುಗೋಳಿ ಗುಂಟ್ರುಗೋಳಿ ಹೋಯ್ತಾ ಇದೆ ಮುಂಗುಟೆ.
ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಅಜ್ಜಿನೇ ಕೊಡ್ತದಕ್ಕಂತ ಬಿಡ್ರಿ. ನೀರು ಕೊಡ್ರಿ ತಗೊಂಡ್ರಿ. ಗೌರಿ, ನೀರು ಇಸ್ಕೊಂಡಿಲ್ಲ. ಕೊಡೋದು.
ನೀರಂತ ಕೊಡ ಕುಡಿಯಕ್ಕೆ.
ಗೌರಿ.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಇದು ಮಾತ್ರ ಮನಗಾರ ಕುಡಿಕ ಕುಡಿಕೆ ಅಂದ್ರೆ ಮನೆಯಾಳ ಕಳ್ಳ ಕಳ್ಳ ಇದ್ದಂಗಿದೆ ನೀನು. ಯಾರು ನೋಡಿದ್ರೆ?
ಗೈಸ್, ಇವ್ರು ಏನು ತಗೊಳ್ಳಲ್ಲ, ಸುಮ್ಮನೆ ಬರ್ತಾರೆ ಅಷ್ಟೇ. ಇದು ನಮ್ಮ ಗೌರಿಗೆ.
ಕಾಡು ಕುದುರೆ ಓಡಿ ಬಂದಿತ್ತ, ಕಾಡು ಕುದುರೆ ಓಡಿ ಬಂದಿತ್ತ.
ಬಿಸಿಲು ಕಾಲ ಸುಡ್ತಾ ಇರೋದಕ್ಕೆ ಹೆಂಗ್ ಓಡ್ತಾ ಇದ್ದಾನೆ ಅಣ್ಣ. ದರ್ಶನ ಮಾಡಿಲ್ಲ, ಸುಮ್ಮನೆ ಹೋಗ್ತಾ ಇದ್ದೀವಿ ಕಾರಲ್ಲಿ. ರೆಂಟ್ ಬೈಕ್ ಮಾಡ್ಕೊಂಡ್ ಬಂದಿದ್ದು. ತಡಿ, ನಾನು ಹತ್ಬಿಡ್ತೀನಿ ಅಂತ ನಾನು.
ಹಿಂದಕ್ಕೆ ಹೋದಿಯಾ?
ಇಲ್ಲ ಇಲ್ಲ, ಅಲ್ಲಿಗೆ ಮಧ್ಯಕ್ಕೆ ಮಧ್ಯಕ್ಕೆ ತಡಿ. ಯವ್ವ, ಹತ್ತು ಬೇಗ.
ಕಾಲ್ ಸುಡ್ತಾರೆ, ಕಾವಿರ್ಲಿ. ಫಸ್ಟ್ ಒಂದ್ 80 ನಡಿ, ಗಾಳಿ ಬೀಸ್ಲಿ.
ಓ ಯಪ್ಪ, ಅಯ್ಯೋ, ಏನ್ ಗುರು. ಗಾಯ್ಸ್, ಇವಾಗ ಕೂಡ್ಲು ತೀರ್ಥ ಫಾಲ್ಸ್ಗೆ ಹೋಗ್ತಾ ಇದೀವಿ.
ಇದು ಕೂಡ್ಲು ತೀರ್ಥ ಇರ್ಲಿ ಫಸ್ಟ್.
ಡ್ರೈವರ್ ಸುಬ್ಬ ನೋಡ್ಕೊಬಿಡಿ, ನಮ್ಗೆ ಏನೇ ಆದ್ರೂ ಇವನೇ.
ಗಾಡಿ.
ಏನ್ ಗುಟ್ಟ ದರ್ಶಿ ಮತ್ತೆ ಹರಿ.
ಫೈನಲಿ.
ನಮ್ ಗೌರಿ ಆಯ್ ಮಾಡಪ್ಪ ಗೌರಿ. ಹಾ, ಖುಷಿ ಅವ್ರಿಗೆ.
ನಾನು ವೈಲೆಂಟ್ ಆದ್ರೆ ಕಂದ.
ಡ್ರೈವರ್ ತೆಗ್ದೆ, ನಮ್ಗೆ ಏನೇ ಆದ್ರೂ ಇವನೇ ಕಾರಣ. ಬಂದಿದ್ಕು ದರ್ಶನ ಮಾಡಿಲ್ಲ, ಸುಮ್ಮನೆ ಹೋಗ್ತಾ ಇದೀವಿ. ನಂದ ವರಂಗ ಹೋದ್ರೆ ಇದ್ದಿಲ್ಲ ಕಂದ್ಲ ಓಪನು ನೋಡ್ರಿ. ಏ, ಲಾಕ್ ಮಾಡ್ತಿದ್ದಾರೆ ಯಾಕೋ? ಏ, ತೆಗ್ದಿ ಕಣೆ ಮುಖ ನಿಂದೆ ತೆಗಿತಾರದು. ಗೈಸ್, ಹೋಗ್ತಾ ಹೋಗ್ತಾ ತೋರಿಸ್ತೀನಿ, ಇವಾಗ ಕಟ್ ಮಾಡ್ತೀನಿ. ಬಾಯ್ ಬಾಯ್.
ನಾನು ನೋಡ್ಬಿಟ್ಟೆ ವರ್ಮ.
ಓದೆ ಸೋದೆ ಓದೆ ಸೋದೆ ಓದೆ ಸೋದೆ ಓದೆ ಸೋದೆ ಓದೆ ನೀ ಮೊದಲ ಕೊಲೆಯಾಗಿ.
ಏನಪ್ಪ ಇದು ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಸುಭಾ, ಹಂಗೆ ನೋಡ್ಕೊತೀರ ಇರ ಆಯ್ತು.
ನಾನೊಂದಿನ ಇವರನ್ನ ಭೇಟಿ ಮಾಡಿ ಏನ್ ನಡೀತು ಅಂತ ಕೇಳಿದೆ. ಅವ್ರು ಹೇಳಿದ್ದನ್ನ ಕೇಳಿ.
ಎಣ್ಣೆ ಹಾಕು ಮಗ, ಬಾಡಿಗೆ ಎಣ್ಣೆ ಹಾಕು ಮಗ, ಬಾಡಿಗೆ ಎಣ್ಣೆ.
ಏನಪ್ಪ ಇದು ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಗೌರಿ ಗೌರಿ ಬಂದ ಗುರು.
ಮಾತೇ ಇಲ್ಲ.
ನೋಡಿ ಫ್ರೆಂಡ್ಸ್, ಅವ್ನ್ ಗ್ಲಾಸ್ ಇಳಿಸೋದೆ ಎಲ್ಲಿ ಇದು ಅಭಿಮಾನಿಗಳು ಬಂದು ಸೆಲ್ಫಿ ಕೇಳ್ತಾರೆ ಅಂತ ಗ್ಲಾಸೇ ಇಳಿಸ್ತಾ ಕೂತಾನೆ, ಫುಲ್ ಅಫಿಷಿಯಲ್.
ಬಂದ ನೋಡಮ್ಮ, ಬಂದ ನೋಡಮ್ಮ, ನಮ್ಮ ಕಂಬ ಈ ಕದಂಬ ಬಂದ ನೋಡಮ್ಮ.
ಬಡಿದ ಎಲ್ಲಿದದ?
ಸಿಗ್ತಿಲ್ಲ.
ಯಾವ ಡ್ರೈವರ್ ಗುರು ನೀನು?
ಹುಡುಕಾಟ ನಡೀತಿದೆ.
ಅಪ್ಪ ಹುಷಾರ್ ಕಣ್ರಪ್ಪ.
ಓಪನ್ ಆಯ್ತಾ?
ಅಬ್ಬಾ, ಓಪನ್ ಆಯ್ತು. ಇದು ಯಾವ್ದಾದ್ರು ಇದು?
150 ಮೀಟರ್ ಹಿಂದೆ ಶೋರೂಮ್ ಹೋಗೈತಲ್ಲ ಬಸ್ವಾ.
ಒಳಗೆ ತಳ್ಳಿಲ್ಲ ವಾಪಸ್ಸು.
ಹಾ.
ಬಂದ ಬಿಡ್ಲ, ಬಿಡೋ ಸಾಕು.
ಯಾವ್ದಲ್ಲ ಯಾಕೋ?
ಇರಿ ಅಣ್ಣ, ಇನ್ನೊಂದ್ಸಲಿ.
ಬತ್ತೈತೆ, ಬತ್ತೈತೆ, ಬತ್ತೈತೆ.
ಹಾ, ಸಕ್ಸಸ್.
Thanks.
Let's go.
ನಾವು ಸ್ಕೂಟಿ ಏನೋ ಒಂಚೂರು ಹಂಗ ಹೋಗೋಣ.
ಮುಂದೆನೇ ನಡ್ಲ ಸುಬ್ಬಾ. ಫೈನಲಿ ಕೂಡ್ಲು ತೀರ್ಥ ಫಾಲ್ಸ್ಗೆ ಬಂದಿದ್ವಿ. ತೋರಿಸಿ ನೋಡಿ ಹೆಂಗೈತೆ ಅಂತ. ಅಯ್ಯಪ್ಪ, ಹೆಂಗ್ ಹಿಂಗೆಲ್ಲ ಹೋಗ್ಬೇಕು.
ಮಿಸ್ ಆಯ್ತವ್ರೆ. ಬಸವರಾಜ್ ಬೊಮ್ಮಾಯಿ ನೋಡಿ. ಉಯ್, ಬಸ ಹಿಡ್ಕಲ್ಲ.
ಒಂದ್ ಜೋಬಿಳಿಗೆ ಬಾಗಲ್ಲ, ಅಲ್ಲಿ ಬರ್ಬೇಡ ಕಣಲೇ. ಆ ಕಡೆ ಬಾರೋ, ಆ ಕಡೆ ಬಾ.
ಗೈಸ್, ಇವಾಗ ಈಜು ಎಲ್ಲ ನೋಡ್ಕೊಂಡು ಶಿಸ್ತಾಗಿ ಹೋಗ್ತಾ ಇದ್ದೀವಿ.
ನಾನು ಹೋಗ್ಬೇಕಲ್ಲ ದೇವಸ್ಥಾನಕ್ಕೆ, ನೀನು ಹೋಗ್ಲ? ಬೈ, ಗೊತ್ತಿದ್ದಾನೆ ಬಸ್ ಸ್ಟಾಪ್ ಎಲ್ಲಿದೆ? ಹಾ, ಅಲ್ಲಿಂದ ವಾಪಸ್ಸು ಬೇಕಾದ್ರೆ ಆಗಸ್ಟ್ ಇಂಜಿನ್ ಬಿಟ್ಕೊಡ್ತೀವಿ.
ಏನನ್ಸ್ತು ಕೂಡ್ಲು ತೀರ್ಥ?
ಹತ್ರ ಬಂದ್ಬಿಡ್ಲಿ ಹಿಂಗೆ.
ಆನ್ ಮಾಡಿದಿರ್ಕಂತ.
ಕಟ್ ಮಾಡು.
ಏ ಇಲ್ಲ, ಏನನ್ಸ್ತಪ್ಪ?
ಸೂಪರ್, ವರ್ತು ವರ್ತು ವರ್ಮ.
100 rupee full worth.
ಮುಗಿಯಂಬೋಗೆ ಮಜಾ ಬಂತು.
ಗೌರಿ ಗೌರಿ ಗೊತ್ತಿಲ್ಲ.
ಅಯ್.
ಮಾತೇ ಇಲ್ಲ.
ಗೌರಿ ಗೌರಿ ಗೊತ್ತಿಲ್ಲ.
ಅಯ್.
ಅಯ್ ಗೌರಿ, ಹೇಳಬೇಕು ಹೇಳಬೇಕು ಹೇಳಬೇಕು.
ಅಲ್ಲೇ.
ಹಾ.
ಸುಸ್ತಾಯ್ತು ಕಣ.
ಅಯ್ ಅಯ್ ಗೌರಿ, ಹೇಳಬೇಕು ಗುರು. ಅಯ್ ಗೌರಿ, ಹೇಳಬೇಕು. ಇದು ಟೀಮ್ ಮಗ.
ಟೀಮು ಹೇಳು.
ಅಯ್, ಹೇಳಬೇಕು ಗುರು.
ಹೇಳಬೇಕು.
ಏನ್ ಅನ್ಸ್ತಾ ಅಲ್ಲೇ ಇರ್ಲಾ, ಅಲ್ಲೇ ಇರ್ಬೇಕು.
ಹೆಂಗಿತ್ತು ಫಾಲ್ಸು? ಏನು ಏನು?
ಸೂಪರ್ ಸೂಪರ್ ಆಗಿತ್ತು.
ಇನ್ನು ಬರ್ಬೇಕು ಮಗ, ಇನ್ನು ಬರ್ಬೇಕು. ಇಲ್ಲಿ ನೋಡ್ಕೊಳ್ಬೇಕು ಮಗ, ಇಲ್ಲಿ ನೋಡ್ಕೊಳ್ಬೇಕು, ಇಲ್ಲಿ ನೋಡ್ಕೊಳ್ಬೇಕು.
ఛీ! ఎందుకురా నీకు ఏసు బతుకు? ఛీ! ఎందుకురా నువ్వు?
ಮೀಟ್ರ್ ಅಂತ ಕರ್ಕೊ ಬಂದ್ರು, 2 ಕಿಲೋಮೀಟರ್ ನಡ್ಸ್ಕೊ ಬಂದ್ರು ಅಂತ. ಇದು ಹೇಳ್ತೇನೆ ಈಗ ವಿಡಿಯೋ ಮಾಡು.
ಎಲ್ಲರೂ ಭಯಭೀತರಾಗಿದ್ದಾರೆ, ಬೇಟೆ ಆಡ್ತಿದ್ದಾರೆ ಗೈಸ್.
ಬರ್ಲಿಲ್ಲ ಮರ್ಯಾದ್ ಬಿಡ್ತೀನಿ.
ಬಂದ್ರೆ ಸರಿ.
ಅವ್ರಣಿ.
ನೀನ್ ಹೇಳ್ತಾ ಇರೋದೇ ಬೇರೆ ತಾವು ಬಸ್, ದಕ್ಷ ಹೇಳ್ತಾ ಇರೋದೇ ಬೇರೆ ತಾವು. ನೀವಿಬ್ರು ಹೇಳ್ತಾ ಇರೋದು ನನ್ಗೆ ಅರ್ಥ ಆಯ್ತು, ನಿಮ್ಮಿಬ್ರು ಅರ್ಥ ಆಗಿಲ್ಲ. ಬಸವ ಹೇಳಿದ್ದು ಎಲ್ಲಿ ಗೊತ್ತಾ?
మీ చిరునవ్వు, మీ నడక, వావ్, నైస్.